ನಮಸ್ಕಾರ ಗೆಳೆಯರೆ, ಇಡೀ ಭರತ ಖಂಡ ಕಂಡ ಅತ್ಯಂತ ಶ್ರೇಷ್ಠ ಸಾಮ್ರಾಟನೆಂದರೆ ಅದು ಇಮ್ಮಡಿ ಪುಲಕೇಶಿ. ಈತನು ಭರತ ಖಂಡವನ್ನೇ ತನ್ನ ವಶದಲ್ಲಿರಿಸಿಕೊಂಡು ಆಳ್ವಿಕೆಯನ್ನು ನಡೆಸುತ್ತಿದ್ದನು. ಈತನು ಕ್ರಿಸ್ತ ಶಕ ಆರುನೂರ ಹತ್ತರಿಂದ ಕ್ರಿಸ್ತ ಶಕ ಆರುನೂರ ನಲವತ್ತೆರಡರವರೆಗೆ ಆಳ್ವಿಕೆಯನ್ನು ನಡೆಸಿದ್ದಾನೆ. ಬಾದಾಮಿ ಚಾಲುಕ್ಯರಲ್ಲಿ ಅತ್ಯಂತ ಶ್ರೇಷ್ಠ ಅರಸನೆಂದು ಹೆಗ್ಗಳಿಕೆಗೆ ಪಾತ್ರನಾಗಿದ್ದಾನೆ. ಕ್ರಿಸ್ತ ಶಕ ಐದುನೂರ ಮೂವತ್ತರಲ್ಲಿ ಜಯಸಿಂಹನಿಂದ ಪ್ರಾರಂಭವಾದ ಚಾಲುಕ್ಯ ಮನೆತನದ ಆಳ್ವಿಕೆಯು ಕ್ರಿಸ್ತ ಶಕ ಏಳ್ನೂರ ಐವತ್ತೇಳರಲ್ಲಿ ಎರಡನೇ ಕೀರ್ತಿವರ್ಮನ ಕಾಲದಲ್ಲಿ ಮುಕ್ತಾಯವಾಗುತ್ತದೆ. ಇಂಥ ಚಾಲುಕ್ಯರ ಮನೆತನದ ಶ್ರೇಷ್ಠ ಅರಸನೆಂದು ಹೆಗ್ಗಳಿಕೆಗೆ ಪಾತ್ರನಾದ ಇಮ್ಮಡಿ ಪುಲಕೇಶಿಯ ಬಗ್ಗೆ ಇಂದಿನ ಈ ವಿಡಿಯೋನಲ್ಲಿ ತಿಳಿದುಕೊಳ್ಳೋಣ. ಇಮ್ಮಡಿ ಪುಲಕೇಶಿಯ ತಂದೆ ಮೊದಲನೆಯ ಕೀರ್ತಿವರ್ಮ. ಈತನು ಕ್ರಿಸ್ತ ಶಕ ಐದುನೂರ ತೊಂಬತ್ತೇಳರಲ್ಲಿ ನಿಧನನಾಗುತ್ತಾನೆ. ಇದಾದ ನಂತರ ಆತನ ತಮ್ಮನಾದ ಮಂಗಳೇಶನು ಆಳ್ವಿಕೆಯನ್ನ ನಡೆಸುತ್ತಾನೆ. ಅಧಿಕಾರದ ಆಸೆಯನ್ನು ಹೊಂದಿದ್ದ ಮಂಗಳೇಶನು ಮುಂದೆ ಇಮ್ಮಡಿ ಪುಲಕೇಶಿಗೆ ರಾಜ್ಯವನ್ನು ಬಿಟ್ಟುಕೊಡಲು ನಿರಾಕರಿಸುತ್ತಾನೆ. ಆಗ ಇಮ್ಮಡಿ ಪುಲಕೇಶಿಯು ಮಂಗಳೇಶನ ವಿರುದ್ಧ ಯುದ್ಧವನ್ನು ಮಾಡಿ ಆ ಯುದ್ಧದಲ್ಲಿ ಮಂಗಳೇಶನನ್ನು ಸೋಲಿಸುತ್ತಾನೆ ಮತ್ತು ಅಧಿಕಾರವನ್ನು ವಹಿಸಿಕೊಳ್ಳುತ್ತಾನೆ. ಮುಂದೆ ಚಾಲುಕ್ಯ ಪರಮೇಶ್ವರ ಎಂಬ ಬಿರುದನ್ನು ಪಡೆದುಕೊಂಡು ಆಳ್ವಿಕೆಯನ್ನು ನಡೆಸಲು ಪ್ರಾರಂಭಿಸುತ್ತಾನೆ. ಈತನು ಬಾದಾಮಿ, ಪಾಪನಾಥ ದುರ್ಗಗಳಲ್ಲಿ ಅನೇಕ ದೇವಾಲಯಗಳನ್ನು ನಿರ್ಮಿಸಿದ್ದಾನೆ. ಇಮ್ಮಡಿ ಪುಲಕೇಶಿಯು ಅನೇಕ ಯುದ್ಧಗಳನ್ನು ಮಾಡಿ ಅವುಗಳಲ್ಲಿ ಜಯಶಾಲಿಯಾಗಿದ್ದಾನೆ. ಕೋಸಲ ರಾಜ್ಯದ ಪಾಂಡುವಂಶಿಯನ್ನು ಈತನು ಸೋಲಿಸಿದನು. ಮುಂದೆ ಕಳಿಂಗದ ಪೂರ್ವ ಭಾಗದ ಗಂಗರನ್ನು ಸೋಲಿಸಿದನು. ಪಿಚ್ಚಾಪುರ ಕೋಟೆಯನ್ನು ವಶಪಡಿಸಿಕೊಂಡನು ಮತ್ತು ಬನವಾಸಿಯ ಕದಂಬರನ್ನು ಸೋಲಿಸಿದನು. ತಲಕಾಡಿನ ಗಂಗರನ್ನು ಕೂಡ ಈತನು ಸೋಲಿಸಿದನು. ಕೊಂಕಣದಲ್ಲಿ ಮೌರ್ಯರನ್ನು ಸೋಲಿಸಿದನು. ಮುಂದೆ ಈತನು ನರ್ಮದಾ ನದಿಯ ದಡದಲ್ಲಿ harshavardhan ನನ್ನು ಸೋಲಿಸುತ್ತಾನೆ. harshavardhan ನು ಇಡೀ ಉತ್ತರ ಭಾರತವನ್ನು ಆಳುತ್ತಿದ್ದನು ಮತ್ತು ಇಮ್ಮಡಿ ಪುಲಕೇಶಿಯು ದಕ್ಷಿಣ ಭಾರತವನ್ನು ಆಳುತ್ತಿದ್ದನು. ಆ ಸಂದರ್ಭದಲ್ಲಿ harshavardhan ನು ಇಮ್ಮಡಿ ಪುಲಕೇಶಿಯ ಧೈರ್ಯಗಳನ್ನ ನೋಡಿ ತಲೆಬಾಗಿಸುತ್ತಾನೆ. ಮುಂದೆ harshavardhan ನಿಗೆ ಉತ್ತರಾಪತೇಶ್ವರ ಎಂಬ ಬಿರುದನ್ನು ನೀಡುತ್ತಾನೆ ಮತ್ತು ಈತನಿಗೆ ದಕ್ಷಿಣಾಪತೇಶ್ವರ ಎಂದು ಬಿರುದನ್ನು ನೀಡಲಾಗುತ್ತದೆ. ಈತನಿಗೆ ಐದು ಜನ ಮಕ್ಕಳಿದ್ದರು. ಅವರ ಹೆಸರು ಚಂದ್ರಾದಿತ್ಯ, ಆದಿತ್ಯವರ್ಮ, ವಿಕ್ರಮಾದಿತ್ಯ, ಜಯಸಿಂಹ ಮತ್ತು ಅಂಬರ. ಇವರು ಈತನ ಮಕ್ಕಳಾಗಿದ್ದಾರೆ. ಒಟ್ಟಾರೆಯಾಗಿ ಹೇಳುವುದಾದರೆ ಇಮ್ಮಡಿ ಪುಲಕೇಶಿಯು ಒಬ್ಬ ಧೀಮಂತ ಹೋರಾಟಗಾರನಾಗಿದ್ದ ಮತ್ತು ಎಂದೂ ಸೋಲನ್ನ ಕಾಣದ ವೀರ ವೀರ ಹೋರಾಟಗಾರನಾಗಿದ್ದ. ಮುಂದೆ ಈತನು ನರಸಿಂಹವರ್ಮನೊಂದಿಗೆ ಒಂದು ಯುದ್ಧದಲ್ಲಿ ಸೋತು ಅಲ್ಲಿಯೇ ಸಾವನ್ನಪ್ಪುತ್ತಾನೆ. ಈ ರೀತಿಯಾಗಿ ಭಾರತ ಕಂಡ ಅತ್ಯಂತ ಶ್ರೇಷ್ಠ ಸಾಮ್ರಾಟನ ಕತೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ.